ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಕಡ್ಲೆಬೇಳೆ ವಡೆ ಹೆಂಗೆ ಮಾಡೋದು ಎಂಬುದನ್ನು ತೋರಿಸ್ಲಿಕತ್ತೀನಿ. ಇವೇನದ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ. ಮತ್ತು ಇದು ಸಬ್ಬಸಿಗೆ ಸೊಪ್ಪು ಹಾಕಿ ಈ ಥರ ಬ್ಯಾಳಿ ಹಾಕಿ ಮಾಡಿದರೆ ಭಾಳ ಟೇಸ್ಟ್ ಆಗ್ತಾವೆ. ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕಂಬೋದನ್ನ ಈಗ ನೋಡ್ಕೊಂಬರೋಣ. ಇದೇನದ ಒಂದು ಕಪ್ಪು ಕಡಲೆ ಬ್ಯಾಳೆ ತೊಗೊಂಡಿನಿ. ಇಲ್ಲೇ ಒಂದು ಚಮಚೆ ಉದ್ದಿನ ಬ್ಯಾಳೆ ತೊಗೊಂಡಿನಿ. ಉದ್ದಿನ ಕಾಳು ಅಥವಾ ಬ್ಯಾಳೆ ತೊಗೋಬೋದು. ಒಂದು ಚಮಚೆ ಹೆಸರು ಬ್ಯಾಳೆ ತೊಗೊಂಡಿನಿ. ಇದು ನೋಡಿರಿ, ಒಂದು ಚಮಚ ಏನದ ಅಕ್ಕಿ ತೊಗೊಂಡಿನಿ. ಇದು ನೋಡ್ರಿ, ಇಲ್ಲೇ ಒಂದು ಕಪ್ಪು ಕಡಲೆ ಬ್ಯಾಳಿಗೆ ನಾನು ಒಂದು ಚಮಚ ಉದ್ದಿನ ಬ್ಯಾಳೆ, ಒಂದು ಚಮಚ ಹೆಸರು ಬ್ಯಾಳೆ ಮತ್ತು ಒಂದು ಚಮಚ ಏನದ ಅಕ್ಕಿ ತೊಗೊಂಡಿನಿ. ಇವು ಮೂರೇ ಏನದ ಈಗ ಸ್ವಚ್ಛಗೆ ತೊಳ್ಕೊಂಬರೋಣ. ಈಗ ಬ್ಯಾಳೆ ಎಲ್ಲ ಸ್ವಚ್ಛಗೆ ತೊಳ್ಕೊಂಬಂದ್ಮೇಲೆ ಇದಕ್ಕೇನದ ನೀರು ಹಾಕೋಣ. ಇಲ್ಲಿ ಚಲೋ ಹೊತ್ನಂಗೆ ನೀರು ಹಾಕಿ ಇದೇನದ ಎರಡರಿಂದ ಮೂರು ತಾಸು ಇದನ್ನು ಮ್ಯಾಲೆ ಮುಚ್ಚಿ ನೆನೆಲಿಕ್ಕೆ ಬಿಡೋಣ. ಇಲ್ಲೇ ಒಂದು ಮಿಕ್ಸರ್ ಜಾರ್ಗಿನದು ನಾನು ಒಂದು ಹಸಿ ಮೆಣಸಿನ್ಕಾಯಿ ಹಾಕ್ಲಿಕತ್ತೀನಿ. ಈಗ ಒಂದು ಇಂಚಿನಷ್ಟು ಏನದ ಶುಂಠಿ ಹಾಕೊಳಕತ್ತೀನಿ. ಇದೇನದ ಕೊತ್ತಂಬರಿ ಕಡ್ಡಿ ಹಾಕೊಳಕತ್ತೀನಿ. ಇದನ್ನ ಹಾಕೊಳ್ಳೋದ್ರಿಂದ ಭಾಳ ಘಮ ಬರ್ತಾವೆ ವಡಿ. ಇದು ನೋಡಿರಿ, ತರಿ ತರಿಯಾಗಿ ನೀರು ಹಾಕೊಳ್ಳಾರ್ದಂಗೆ ರುಬ್ಕೋಬೇಕಾಗ್ತದೆ. ಇದೇನದ ಇಷ್ಟು ಹಿಂಗೆ ತರಿ ತರಿ ಆದರೆ ನಡೀತದೆ. ಈಗ ಇದಕ್ಕೇನದ ನಾವು ನೆನೆಸ್ಕೊಂಡಿರ್ತೀವಲ್ಲ ಆ ಕಡಲೆಬೇಳೆ ಹಾಕೋಣ. ಈಗ ಇಲ್ಲೇನದ ಅಷ್ಟು ಕಡಲೆಬೇಳೆ ಹಾಕ್ಕೊಂಡು ಇದಕ್ಕೆ ನೀರು ಹಾಕ್ಲಾರ್ದಂಗೆ ಸ್ವಲ್ಪ ಸಣ್ಣಗೆ ರುಬ್ಕೋಬೇಕಂದ್ರೆ ಭಾಳ ಸಣ್ಣ ಬೇಡ, ಸ್ವಲ್ಪ ತರಿ ತರಿಯಾಗಿನೇ ರುಬ್ಕೋಬೇಕಾಗ್ತದೆ. ಈಗ ಇದೇ ಸಣ್ಣಗಿದೆ. ಇಲ್ಲಿನ ನಾನು ಕರಿಬೇವು ಹಾಕೊಳಕತ್ತೀನಿ ಸ್ವಲ್ಪ. ಮತ್ತು ನೋಡ್ರಿ, ಇಲ್ಲೇ ಇನ್ನೊಂದು ಸ್ವಲ್ಪ ಬ್ಯಾಳದ. ಇದೇನದ ಅಗದಿ ಉರುಟಾಗಿ ಒಂದ ರೌಂಡ ಮಾಡ್ಕೋಬೇಕಾದ್ರೆ ಹಾಕಿ ಇದನ್ನೀಗ ಹಾಕೊಂಡು ಮಿಕ್ಸರ್ ಜಾರ್ಗೆ. ಇಲ್ಲೇ ಬ್ಯಾಳೆ ಹಾಕ್ಕೊಳಕತ್ತೀನಿ ನಾನು. ಇಲ್ಲೇ ಅಷ್ಟು ಹಾಕ್ಕೊಂಡೀನಿ. ಈಗ ಇದನ್ನೇನದ ನೀರು ಹಾಕ್ಲಾರ್ದಂಗೆ ಸ್ವಲ್ಪ ತರಿ ತರಿಯಾಗಿ, ಈಗ ಮೊದ್ಲಿಗೆ ಏನು ರುಬ್ಕೊಂಡಿವಲ್ಲ ಅದಕ್ಕಿಂತ ಸ್ವಲ್ಪ ತರಿ ತರಿಯಾಗಿ ಇದನ್ನೇ ರುಬ್ಕೋಬೇಕಾಗ್ತದೆ. ನೋಡ್ರಿ, ಎರಡನೇ ಒಬ್ಬಿ ಹಾಕಿದ ಮೇಲೆ ಇಷ್ಟು ತರಿ ತರಿಯಾಗಿ ರುಬ್ಕೋಬೇಕು. ಅಂದ್ರೆ ಹಿಂಗೆ ಕಡ್ಲಿ ಬೇಳೆ ಕಡ್ಲಿ ಬೇಳೆ ಕಂಡ್ರೆ ಕರಿಯೋ ಕರೆದ ಮೇಲೆ ಅವು ಭಾಳ ಟೇಸ್ಟ್ ಕೊಡ್ತಾವೆ ಬಾಯಿಯೊಳಗೆ. ಇಷ್ಟು ಮಾಡ್ಕೊಂಡ್ರೆ ಸಾಕಾಗ್ತದೆ. ಈಗ ಇದನ್ನೇನದ ಒಂದು ಬುಟ್ಟಿಗೆ ತಗೊಳ್ಳೋಣ. ಇದನ್ನೆಲ್ಲ ಏನದ ನಾನಿಲ್ಲಿ ಒಂದು ಬುಟ್ಟಿಗೆ ತಗೊಂಡಿನಿ. ಈಗ ಇದಕ್ಕೇನದ ಕೊತ್ತಂಬರಿ ಹಾಕ್ಲಿಕತ್ತೀನಿ ಹೆಚ್ಚಿಕೊಂಡಿದ್ದು. ಒಂದು ಹಿಡಿಯಷ್ಟು ಸಬ್ಬಸಿಗೆ ಸೊಪ್ಪು ಹಾಕ್ಕೊಳಕತ್ತೀನಿ. ಇದನ್ನ ಏನದ ಸ್ವಚ್ಛಾಗಿ ತೊಳೆದು ಸಣ್ಣಗೆ ಹೆಚ್ಚಿಕೊಂಡಿದ್ದೀನಿ ಸಬ್ಬಸಿಗೆ ಸೊಪ್ಪನ್ನ. ಇಲ್ಲಿ ಒಂದು ಹಿಡಿಯಷ್ಟು ನಾನು ಕ್ಯಾಬೇಜನ್ನು ತೆಳ್ಳಗೆ ಹೆಚ್ಚಿಕೊಂಡು ಅದನ್ನು ಹಾಕ್ಲಿಕತ್ತೀನಿ. ನೋಡ್ರಿ, ಸಬ್ಬಸಿಗೆ, ಕೊತ್ತಂಬರಿ ಮತ್ತು ಕ್ಯಾಬೇಜ್ ಹಾಕೀನಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ.
ಒಂದು ಅರ್ಧ ಚಮಚ ಜೀರಿಗೆ ಹಾಕೊಳಕತ್ತೀನಿ. ಒಂದು ಚಿಟಿಗೆಯಷ್ಟು ಅರ್ಶಿನ ಪುಡಿ ಹಾಕೋಣ. ಇದೆಲ್ಲಾನು ಚಲೋತ್ನಂಗೊಮ್ಮೆ ಕೈ ಆಡ್ಸ್ಕೋಣ. ಇದೇನದ ಚೆಂದಾಗಿ ನಾನೆಲ್ಲಾನು ಕೈ ಆಡ್ಸ್ಕೊಂಡಿನಿ. ಈಗ ಮ್ಯಾಲೆ ಮುಚ್ಚಿ ಎಣ್ಣೆ ಕಾಯೋರ್ಗು ಒಂದು ಹತ್ತು ನಿಮಿಷ ಏನದ ಇದನ್ನ ನೆನೆಲಿಕ್ಕೆ ಬಿಡೋಣ. ಇಲ್ಲೇನದ ಎಣ್ಣೆ ಕಾಯ್ಲಿಕ್ಕೆ ಇಟ್ಟೇನಿ. ಇದು ನೋಡ್ರಿ, ಒಂದು ಹತ್ತು ನಿಮಿಷ ಆಗ್ಯದ ಈಗ ನೆನೆಸಿಟ್ಟು. ಈಗೇನದ ಇದಕ್ಕೆ ನಾನು ಒಂದು ಚಮಚ ಕಾದ ಎಣ್ಣೆ ಹಾಕೊಳಕತ್ತೀನಿ. ಇದನ್ನೇನದ ಕೈ ಆಡ್ಸ್ಕೊಳ್ಳೋಣ. ಇದು ಒಂದು ಕವರ್ ತೊಗೊಂಡೆ ನಾನು. ಇದಕ್ಕೇನು ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಹಿಂಗೇನದ ಹಿಟ್ಟು ತೊಗೊಂಡು ಗುಂಡು ಮಾಡ್ಕೊಂಡಿನಿ. ಇದನ್ನು ಪ್ಲಾಸ್ಟಿಕ್ ಕವರ್ ಮೇಲಾದರೂ ಒತ್ಕೋಬೋದು, ಅಥವಾ ಕೈ ಒಳಗೆ ಒತ್ಕೋಬೋದು, ಇಲ್ಲ ಬಾಳೆಯಲ್ಲಿ ಇತ್ತಂದ್ರೆ ಅದ್ರ ಮೇಲೆ ಒತ್ಕೋಬೋದು. ನೋಡಿರಿ, ಇಷ್ಟು ಮಾಡ್ಕೋಬೇಕು. ಇಷ್ಟಾಗಿದೆ, ಈಗ ಕರಿಯೋಣ ಅಂತ. ಇಲ್ಲಿ ನೋಡ್ರಿ, ಎಣ್ಣೆ ಕಾದದ. ಈಗೇನದ ಇದ್ರೊಳಗೆ ಬಿಡೋಣ. ಇಲ್ಲಿ ನೋಡ್ರಿ, ಹಾಕಿನಿ. ಒಂದು ಎರಡು ನಿಮಿಷ ಬಿಟ್ಟು ಏನಿದೆ ಇವನ್ನ ಹೊಳಸ್ಬೇಕಾಗ್ತದೆ. ಇಮಿಡಿಯೇಟಾಗಿ ಹೊಳಸ್ಬಾರ್ದು, ಯಾಕಂದ್ರೆ ಅಂಟ್ಕೋತಾವೆ ಬುಟ್ಟಿಗೆ. ಹಿಂಗಾಗಿ ಒಂದು ಎರಡು ನಿಮಿಷ ಕೆಳಗಿಂದ ಏನಾದ್ರು ಬೆಂದ ಮೇಲೆ ಹೊಳಿಸಿ ಹಾಕೋಬೇಕಾಗ್ತದೆ. ಇಲ್ಲೇ ಕೆಳಗೆಲ್ಲ ಕೆಂಪಾಗಿದೆ. ಈಗೇನದ ಹೊಳಿಸಿ ಹಾಕೋಣ ಇವನ್ನ. ನೋಡ್ರಿ, ಹಿಂಗೆ ಎದ್ದ ಮೇಲೆ ಹೊಳಿಸಿ ಹಾಕೊಂಡ್ರೆ ಚಲೋ ಆಗ್ತದೆ, ಇಲ್ಲಾಂದರೆ ಇದಕ್ಕೆ ಅಂಟ್ಕೋತಾವೆ ಬುಟ್ಟಿಗೆ. ಈಗ ಇನ್ನೊಮ್ಮೆ ಹೊಳಸಿ ಹಾಕೋಣ. ಎರಡು ಕಡೆ ಚಲೋತ್ನಂಗೆ ಕೆಂಪಾಗೋರ್ಗು ಏನದ ತಿರುವಿ ಹಾಕಿ ಹಾಕಿ ಕರ್ಕೋಬೇಕಾಗ್ತದೆ ಇವನ್ನ. ಮತ್ತು ಸಣ್ಣ ಉರಿ ಒಳಗೆ ಕರ್ಕೊಂಡ್ರೆ ಚಲೋ ಆಗ್ತದೆ. ಯಾಕಂದ್ರೆ ನಡುವು ಒಂದು ಸ್ವಲ್ಪ ದಪ್ಪ ಇರ್ತದೆ, ನಡುವು ಬೇಯ್ತದೆ. ಭಾಳ ಜೋರು ಉರಿ ಇಟ್ಟರೆ ಏನಾಗ್ತದೆ, ಮ್ಯಾಲಷ್ಟೇ ಬೇಯ್ತದೆ, ಒಳಗೆ ಹಸಿ ಉಳಿತದೆ. ಹಿಂಗಾಗಿ ಸಣ್ಣ ಉರಿ ಒಳಗೆ ನಿಧಾನ ಕರ್ಕೊಂಡ್ರೆ ಚಲೋ ಆಗ್ತದೆ ಕೆಂಪಗೆ. ಇವು ನೋಡ್ರಿ, ಹಾಗೆ ಅವೆರಡು ಕಡೆ ಏನದ ಚಲೋ ಹೊತ್ನಂಗೆ ಬೆಂದಾವ. ಈಗೇನದ ಇವನ್ನ ತಕೋಣ. ಬಾಯಾಗ ತಿನ್ಲಿಕ್ಕೆ ಭಾಳ ಟೇಸ್ಟ್ ಇರ್ತಾವೆ ಇವು. ಚಹಾ ಜೊತೆಗಾತು, ಮುಂಜಾನೆ ಬೆಳಿಗ್ಗೆ ಟಿಫನ್ಗೆ ಏನದ ಯಾವ ಅವಲಕ್ಕಿ ಒಗ್ಗರಣೆ, ಮಂಡಕ್ಕಿ ಒಗ್ಗರಣೆ ಮಾಡಿದಾಗ ಅದ್ರ ಜೊತೆಗೆ ಏನದ ಭಾಳ ಟೇಸ್ಟ್ ಆಗ್ತಾವೆ. ನೋಡ್ರಿ, ಈ ಕಲರ್ ಬಂದ್ರೆ ಸಾಕಾಗ್ತದೆ. ತಕೊಂಡು ನೀವು ಈಗ. ನೋಡ್ರಿ ಎಷ್ಟು ಹೌರಾಗ್ಯಾವ ಅಗ್ದಿ.
ನೋಡಿದ್ರಲ್ಲ ಕಡ್ಲೆಬೇಳೆ ವಡೆ ಮಾಡೋದು ಎಷ್ಟು ಈಜಿ ಅದ ಮತ್ತು ಬಾಯಾಗ ತಿನ್ಲಿಕ್ಕೆ ಅಷ್ಟು ರುಚಿ ಇರ್ತಾವೆ ಹೌರಾಗೆ. ನಾವು ಒಂದು ಚಮಚ ಕಾದ ಎಣ್ಣೆ ಹಾಕೊಳ್ಳೋದ್ರಿಂದ ಭಾಳ ಹೌರಾಗಿ ಬರ್ತಾವೆ. ಮತ್ತು ಈ ಚಳಿಗಾಲದೊಳಗೆ ಏನದ ನೀವು ರಾ ಸಾಯಂಕಾಲ ಚಹಾ ಜೊತೆಗೆ ಸತ್ಯಕ್ಕೆ ಇದನ್ನು ಆರಾಮ್ ಕರ್ಕೊಬೋದು, ಊಟದೊಳಗೆ ಕರ್ಕೊಬೋದು, ಭಾಳ ಟೇಸ್ಟ್ ಆಗ್ತಾವೆ. ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಾಗೋಣಂತ. ಶ್ರೀರಾಮ ಸಮರ್ಥ.